ಶರಣರು ಅನಂತ ರೀತಿಯ ಪವಾಡಗಳನ್ನ ಮಾಡ್ಲಕತ್ತಾರೆ. ಸಮಾಜ ಯಾರನ್ನ ಬಿಟ್ಟದೆ? ಬಿಟ್ಟಿಲ್ಲ. ಅವರನ್ನೂ ಸಹಿತವಾಗಿ ದೂಷಣೆ ಮಾಡುತ್ತದೆ. ಶರಣ ಬಸವೇಶ್ವರರನ್ನು ಎಂಥ ಚಿಂತೆ ಮಾಡ್ತಾನಂದ್ರೆ ಒಬ್ಬ ಮನುಷ್ಯ ನಿನ್ನೆ ಗಂಡ ಸತ್ತ ಮನುಷ್ಯನನ್ನ ಬದುಕಿಸಿದ. ಸತ್ತ ಮನುಷ್ಯನ ಯಾವಾಗ ಬದುಕಿಸಿದ? ಈತನೇನು ದೇವ್ರೇನು? ಜೀವ ಹೋದ ಜೀವವನ್ನ ಮರಳಿ ಕೊಡ್ಲಿಕ್ಕೆ ಆಗ್ತದೇನು ಅಂತ ತಿಳ್ಕೊಂಡು ಒಬ್ಬ ಮನುಷ್ಯ, ಅದೇ ಊರೊಳಗಿರ್ತಕ್ಕಂಥ ಮನುಷ್ಯ ಬಹಳ ಕೆಟ್ಟ ವಿಚಾರವನ್ನ ಮಾಡ್ತಾನೆ. ಹೆಂಗ ಜೀವ ಕೊಡ್ತಾನೆ ನೋಡೋಣ ಅಂತ ತಿಳ್ಕೊಂಡು ನಾನು ಸಹಿತವಾಗಿ ಸತ್ತಂತೆ ನಟನೆ ಮಾಡೋಣ. ಯಾರನ್ನೇ ಬಿಟ್ಟತ್ತೆ ಸಮಾಜ, ಯಾರನ್ನೂ ಬಿಟ್ಟಿಲ್ಲ ಜಗತ್ತು. ಒಂದಲ್ಲ ಒಂದು ರೀತಿಯೊಳಗ ಸಂತ ಮಹಾತ್ಮರನ್ನ ಕಾಡಿದ್ದಾರೆ. ಸರ್ವ ಸಂಘ ಪರಿತ್ಯಾಗ ಮಾಡಿದ ಲೋಕದ ಶಿವಶರಣನಂತೆ ಮೆಚ್ಚುವರಯ್ಯ. ಊರೊಳಗಿದ್ದರೆ ಸಂಸಾರಿ ಎಂಬರು, ಅಡವಿಯೊಳಗಿದ್ದರೆ ಮೃಗನೆಂಬರು, ಹೊನ್ನ ಬಿಟ್ಟಡೆ ದರಿದ್ರನೆಂಬರು, ಹೆಣ್ಣ ಬಿಟ್ಟಡೆ ನಪುಂಸಕನೆಂಬುವರು, ಮಾತನಾಡಿದರೆ ಜ್ಞಾನಿಗೆ ಕೈಯ ಮಾತೆಂಬುವರು, ನಿಜವನಾಡಿದರೆ ನಿಷ್ಠೂರಿ ಎಂಬುವರು, ಮಾತೆಯ ಮಾತುಗಳನ್ನಾಡಿದರೆ ಹಂಜುವನೇನೆಂಬುವರು. ಇದು ಕಾರಣ ಲೋಕದಿಚ್ಛೆಯ ನಡೆಯ, ಲೋಕದಿಚ್ಛೆಯ ನುಡಿಯ. ಜಗತ್ತು ಹೆಂಗದ ಹಂಗ ಹೋಗ್ಬೇಕಂತ. ಸಮಾಜ ಇದು ಹಗ್ಗ. ಜನ ಏನಂತಾರ ಅದಕ್ಕೆ, ಇದು ಹಗ್ಗ ಅಂತ ಸಂತರು ಹೇಳ್ತಾರ. ಆ ಜನಗಳು ಇದು ಹಾವಂದ, ಜನಗಳು ಹಾವಂದ, ಸಂತರು ಹೆದರು ಹೋಗ್ಬಾರ್ದಂತೆ. ಅಂದೇ ಹೇಳ್ಯಾರ ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರು. ಸಮಾಜ ಹೆಂಗದ ಹಂಗ ಹೋಗ್ಬಿಡು, ಯಾಕ ವಿಚಾರವನ್ನ ಮಾಡ್ತೀರಿ? ಈ ಮನುಷ್ಯ ಆದ್ರೆ ಶರಣರಿಗೆ ಹೆದರು ಹೋಗ್ಲಕತ್ತಾನೆ, ಹೆಂಗ ಬದುಕಿಸ್ತಾನಂತ ತಿಳ್ಕೊಂಡು ನೋಡೋಣ ಅಂತ ತಿಳ್ಕೊಂಡು ಬಾಡಿಗೆ ಹೆಂಡತಿ ಮಾಡ್ತಾನ. ಸೆದಗಿ ಮೇಲೆ ನಾನು ಮಲಗೋದಂಗ ಮಾಡ್ತೀನಿ, ಸತ್ತಂಗ ನಟನೆ ಮಾಡಿ ಅಳಬೇಕು ನೀ ಬೋರಾಡಿ. 4 ಜನನ ಹೊತ್ತುಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ, 4 ಜನ ಹೊತ್ಕೊಂಡು ಹೊಂಟ್ರು. ಯಾಕೆ ಬೇಕಾಗ್ಯದ್ರಿ ಇದು? ವಿಚಾರ ಬೇಕಲ್ಲ. ಸಂತ ಮಹಾತ್ಮರನ್ನ ಎದುರಾಕೊಂಡು ಸಂತರ ವಿರುದ್ಧವನ್ನ ಬದುಕನ್ನ ಕಟ್ಟಿಕೊಳ್ಳಲಿಕ್ಕೆ ಆಗ್ತದೇನು? ಪೂಜಾ ಫಲ, ಸೇವಾ ಫಲ, ಅಂಥ ಫಲವನ್ನು ಪತ್ತುಕೊಂಡು ಸಮಾಜಕ್ಕಾಗಿ ಒಳಿತನ್ನ ಮಾಡ್ಲಕತ್ತಾರೆ ಶರಣ ಬಸವೇಶ್ವರರು. ಈ ಮನುಷ್ಯ ನಾನು ಸತ್ತಂಗ ಮಾಡುತ್ತೀನಿ, ನೀ ನನ್ನ ಹೆಂಡತಿ ಅಂತ ತಿಳ್ಕೊಂಡು ಬಾಡಿಗೆ ಹೆಂಡತಿ ರೆಡಿ ಮಾಡ್ತಾನ. 4 ಜನ ಹೊತ್ಕೊಂಡು ಹೋದ್ರು. ಈ ತಾಯಿ ಅತ್ಕೋತ ಹೊಂಟ್ಲು. ಗಂಡ ಇಲ್ಲ ಅಂದ್ರ ಎಷ್ಟು ದುಃಖ ಆಗ್ತದಲ್ಲ, ಹಂಗ ಅಳ್ಳಾಕತ್ತಿದ್ರು, ಬೋರಾಡಿ ಅಳ್ತಾಳೆ. ನನ್ನ ಗಂಡಿಲ್ಲ, ಹ್ಯಾಂಗ ಜೀವನ ಮಾಡೋದು, ನಾ ಹ್ಯಾಂಗ ಬದುಕೋರು ಅಂತ ತಿಳ್ಕೊಂಡು ನಟನೆ ಮಾಡ್ಲಾಕತ್ತಿದಳು. ಶರಣ ಬಸವೇಶ್ವರರ ಮನೆ ಮುಂದೆ ಹೋಗಿ ಸೆದಗಿ ಇಳಿಸಿ ಬೋರಾಡಿ ಅಳ್ಳಾಕತ್ತಿದಳು. ಅಳುವಂತ ಧ್ವನಿ ಕೇಳಿ ಶರಣರು ಹೊರಗೆ ಬರ್ತಾರೆ. ಯಾರಿರ್ಬೋದು, ಯಾಕೆ ಅಳುವಂತ ಧ್ವನಿ ಯಾಕೆ ನನ್ನ ಮನೆ ಮುಂದೆ ಬರ್ತಾರೆ ಅಂತ ತಿಳ್ಕೊಂಡು ಶರಣ ಬಸವೇಶ್ವರರು ಹೊರಗೆ ಬರ್ತಾರೆ. ಬಂದು ನೋಡಿದಾಗ, ಯಪ್ಪಾ ಶರಣರೇ, ನನ್ನ ಪತಿಯನ್ನ ಬದುಕಿಸಿ ಕೊಡ್ರಿ, ನನ್ನ ಪತಿಯನ್ನ ಬದುಕಿಸಿ ಅಂತ ತಿಳ್ಕೊಂಡು ಅಂಗಲಾಚಿ ಬಿಡ್ತಾಳೆ. ನಟನೆ ಮಾಡ್ಕೋತಾಳೆ. ನಟನೆ ಮಾಡೋರು ಕಣ್ಣೀರು ಗೊತ್ತಿರ್ತಾರೆ, ಹೆಂಗಿರ್ತಾರೆ ನಾಟಕ ಮಾಡೋರು, ನಾಟಕನೇ ಮಾಡ್ತಾರೆ ಅವ್ರು. ಯಾವಾಗಲೂ ಜೀವನ ಪರ್ಯಂತ ಹುಟ್ಟಿನಿಂದ ಹಂಗ ಬಂದದ, ಸಾಯೋ ತನಕ ಹಂಗ ಹೋಗ್ತಾರ ಅವ್ರು. ನಾಟಕ ಮಾಡ್ಕೊಂತಾನೆ ಕಾಲ ಕಳೀತಾರೆ. ಅಳಲಾ ಕತ್ತಿದ್ರು ಹೆಣ್ಣುಮಗಳು. ಯಾವ ಶಿವ ಕರ್ಕೊಂಡ ನಿನ್ನ ಪತಿಯನ್ನ, ಶಿವ ಕರ್ಕೊಂಡ ಅನ್ನೋದ ಬಳಿಕ ನಿನ್ನ ಪತಿಯನ್ನ ಬದುಕಿಸ್ಲಿಕ್ಕೆ ಆಗ್ತದೆ ನನ್ನಿಂದ? ಆಗೋದಿಲ್ಲ.
ಅನ್ನೋ ಮಾತು ಸದಿಗೆ ಮೇಲೆ ಮಲಗಿದ್ದಲ್ಲ ಅವು ಕೇಳಿತ್ತು. ಕೇಳಿದ ತಕ್ಷಣ ಜನ ಹಿಂದಿದ್ರಲ್ಲಿ ಹೊತ್ಕೊಂಡೋಗಿರ್ತಕ್ಕಂಥವ್ರು ಶಿವನೇ ಕಸ್ಕೊಂಡನಂತ ಅನ್ಲಕತ್ತಾರ ಶರಣರು, ನೀ ಮಲಕೊಂಡು ಹೆದ್ದೇಳು ಅಂತ ಹೊಡಿತಾರ ಅವಾಗ. ಅಂದಾಗ ಸದಿಗೆ ಮೇಲೆ ಮಲಗಿದವು ಮಲಗೇ ಬಿಟ್ಟ, ಜೀವನೇ ಹೋಯಿತು. ಜೀವ ಯಾವಾಗ ಹೋಯಿತು? ಹಿಂದ ನಾಟಕ ಮಾಡ್ಲಕ್ಕೆ ಬಂದಾರ ನೋಡ್ರಿ ಇವರೆಲ್ಲ. ಒಂದಿಷ್ಟು ಜನ ದುಡ್ಡು ಇಸ್ಕೊಂಡು ನಾಟಕ ಮಾಡೋರು ಇರ್ತಾರೆ. ಹಿಂದ ದುಡ್ಡು ಕೊಟ್ರೆ ಏನ್ ಬೇಕಂತ ಮಾಡ್ತಾರೆ ಇವರು. ಆದ್ರೆ ಅಲ್ಲಿ ಏನು ನಡೆದಾದ ಏನಿಲ್ಲ, ಒಳ್ಳೆಯದು ಕೆಟ್ಟದ್ದು ವಿಚಾರ ಮಾಡುವಂಥ ಜನಗಳಿಲ್ಲ ಈ ಸಮಾಜದೊಳಗ. ದುಡ್ಡು ಕೊಟ್ಟರೆ ಸಾಕು, ನಮಗೊಂದಿಷ್ಟು ದುಡ್ಡು ಬರ್ತದೆ ನಡಿ ಅಂತ ತಿಳ್ಕೊಂಡು ಹಿಂದೆ ಹೋಗ್ತಕ್ಕಂಥವ್ರು ಭಾಳ ಇದ್ದಾರೆ. ಅದ್ರ ವಿಚಾರ ಮಾಡಿಕೊಂಡು ಬಹಳ ಸೂಕ್ಷ್ಮವಾಗಿ ವಿಚಾರಗಳನ್ನು ಮಾಡಬೇಕು. ಯಾವಾಗ ಶಿವನೇ ಕಸಿದುಕೊಂಡಾನ ಶಿವ ಅಂತ ತಿಳ್ಕೊಂಡು ಹೇಳಿದಾಗ ಎಬ್ಸ್ಲಾಕ ಹೋಗ್ತಾರೆ, ಎದ್ದೇಳ್ತಾನೇನು? ಎದ್ದೇಳಲಿಲ್ಲ, ಜೀವ ಹೋಯ್ತಲ್ಲ. ಯಪ್ಪ ತಪ್ಪಾಯ್ತು, ನಿಜವಾಗ್ಲೂ ಜೀವನೇ ಹೋಗಿದೆ, ಸುಮ್ಮ ಮಲಗಿರಂತೆ ನಾವು ನಟನೆಯನ್ನ ಮಾಡೋದಕ್ಕಾಗಿ ನಿನ್ನ ಪರೀಕ್ಷೆಯನ್ನ ಮಾಡಿದ್ವಿಯಪ್ಪ, ನಮಗೆ ಇದು ಸತ್ತು ಪರೀಕ್ಷೆ ಬಂದದೆ ಯಪ್ಪ, ತಪ್ಪಾಗ್ಯದ, ಕಾಪಾಡು ಕಾಪಾಡು ಅಂತ ತಿಳ್ಕೊಂಡು ಅಂಗಲಾಚಿ ಬೇಡುತ್ತಾರೆ. ಯಾವಾಗ ಅಂಗಲಾಚಿ ಬೇಡಿದ್ರಲ್ಲ, ಮೊದಲೇ ತಾಯಿ ಕರಳು ಶರಣಬಸವೇಶ್ವರರು. ಮತ್ತು ಶರಣರು ಏನ್ ಮಾಡ್ತಾರೆ, ತಮ್ಮ ಹಸ್ತ ಸ್ಪರ್ಶವನ್ನ ಸ್ಪರ್ಶ ಮಾಡಿ ಮತ್ತೆ ಯಾಕೆ ಮತ್ತೆ ಹೇಳು ಅಂತ ತಿಳ್ಕೊಂಡು ಹಿಂಗೆ ಮುಟ್ಟಿದ್ರೆ ಹ್ಯಾಂಗಿದ್ದ ಮನುಷ್ಯ ಹಂಗ ಎದ್ದು ನಿಂತು ಕೂತ್ಕೊಳ್ತಾನಂದ್ರ ಇಲ್ಲಿ ಶರಣ ಬಸವೇಶ್ವರರ ಪವಾಡ ಹಿಂಗಿರಬೇಕು. ಇಡೀ ಊರಾಗ ಮತ್ತೆ ಹಬ್ಬತದಿದು. ಶರಣರನ್ನ ಪರೀಕ್ಷೆಯನ್ನ ಮಾಡುವುದಕ್ಕಾಗಿ ನಾವು ಹೋಗಿದ್ದೀವಿ, ನಮಗೆ ಸತ್ತು ಪರೀಕ್ಷೆ ಬಂದದಗಿತ್ತು, ಜೀವ ಹೋಗಿತ್ತು, ಮರಳಿ ಮತ್ತೆ ಜೀವ ಕೊಟ್ಟರು ಶರಣರು ಅನ್ನುವಂಥ ಮಾತು ಕಲಬುರಗಿಯೊಳಗ ಸುತ್ತಮುತ್ತ ಹಳ್ಳಿಗೆಲ್ಲ ಕಡೆ ಬಿತ್ತು. ಶರಣರು ಕೇವಲ ನಮ್ಮ ಹಾಗೆ ನರಮಾನವರ ರೂಪದೊಳಗೆ ಕಾಣ್ತಾರ ಕರೆ, ಅವರು ದೈವಮಾನವರು, ದೇವಾಂ ಸಂಭೂತರಿದ್ದಾರೆ ಅಂತ ತಿಳ್ಕೊಂಡು ಎಲ್ಲ ಇಡೀ ಇಡೀ ಊರು ಸುತ್ತಮುತ್ತ ಹಳ್ಳಿ ಹಳ್ಳಿಗಳೆಲ್ಲ ಗುಣಗಾನವನ್ನು ಮಾಡುತ್ತದೆ ಶರಣ ಬಸವೇಶ್ವರರ ಗುಣಗಾನವನ್ನ. ಹಿಂಗಿರುವಂತಹ ಸಂದರ್ಭದೊಳಗೆ ಮತ್ತೊಂದು ಘಟನೆ ನಡೀತದೆ ಇಲ್ಲಿ. ನಿನ್ನೆ ದಿನ ಹೆಂಗೆ ಹೇಳಿದೀವಿ, ಮಕ್ಕಳಿಲ್ಲದವರಿಗೆ ಸಂತಾನ ಫಲ 500 ಕೊಟ್ಟವರಿಗೆ ಗಂಡು ಹೆಣ್ಣು ಮಗು, 1000 ರೂಪಾಯಿ ಕೊಟ್ಟವರಿಗೆ ಗಂಡು ಮಗು ಅಂತಕ್ಕಂಥದ್ದು. ಇಲ್ಲಿ ವೈಷ್ಣವಿ ದಂಪತಿಗಳವರೆಗೆ ಮದುವೆ ಆಗದೆ. ಕಾಮ್ಟು ಪೈಕಿ ಬರ್ತಾರೆ ವೈಷ್ಣವಿ ದಂಪತಿಗಳಂತಂದ್ರೆ ಮದುವೆ ಆಗದೆ. ಮದುವೆ ಆದ ಬಳಿಕ ಪ್ರತಿಯೊಬ್ಬ ಗಂಡ ಹೆಂಡತಿಗೆ ಏನು ಬೇಕು? ಮೊದಲು ಮಕ್ಕಳ ಫಲ ಕೇಳ್ತೀವಿ ನಾವೆಲ್ಲ. ಇಡೀ ಜಗತ್ತಿನೊಳಗೆ ಇದು ನೇಮದ ಆಸೆ ಅಂತಕ್ಕಂಥದ್ದು ಸರ್ವರಿಗೂ ಇರ್ತದೆ ಇದು. ಆದರೆ ಮಕ್ಕಳು ಬೇಕಂತ ತಿಳ್ಕೊಂಡು ಮದುವೆ ಆಯಿತು, ಚಂದ ಜೀವನ ನಡೆದದ. ಎಲ್ಲಿ 5 ವರ್ಷಗಳ ಕಾಲ ಕಳೀತು, ಮಕ್ಕಳಾಗಲ್ಲ. 5 ವರ್ಷ ಕಳೀತು, ಮಕ್ಕಳಾಗಲ್ಲ. ಗಂಡ ಹೆಂಡತಿಗೆ ದುಃಖ ಪ್ರಾರಂಭ ಆಯಿತು. ಇಲ್ಲಿ ಊರಾಗಿನ ಜನ ಹೇಳ್ತಿದ್ರು ಆ ವೈಷ್ಣವ ಕುಲದ ಹೆಣ್ಣು ಮಗಳಿಗೆ, ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಿ, ಶರಣಬಸವೇಶ್ವರರ ಬಳಿ ಹೋಗ್ರಿ, 1000 ರೂಪಾಯಿ ಕೊಟ್ರೆ ಗಂಡು ಮಗು ಕೊಡ್ತಾರೆ, 500 ಕೊಟ್ರೆ ಹೆಣ್ಣು ಕೊಡ್ತಾರೆ.
ಹೋಗ್ರಿ ಅಂತ ಹೇಳಿದ್ರ ಈ ಸುದ್ದಿ ಗೊತ್ತಿತ್ತು ಮೊದಲೇ. ಇಲ್ಲಿ ಶಿವನಾಮ ಸ್ಮರಣೆಯನ್ನು ಮಾಡುವುದಿಲ್ಲ, ಹರಿನಾಮ ಸ್ಮರಣೆಯನ್ನು ಮಾಡುತ್ತೇವೆ. ವೀರಶೈವರ ಪದ್ಧತಿಯ ಕುಲ ನಿಯಮ ನಿತ್ಯಗಳನ್ನು ಆಚರಣೆಯನ್ನು ಮಾಡ್ತಕ್ಕಂಥವ್ರು ಮನೆಯವರು ಅಲ್ಲ. ಯಾಕಂದ್ರೆ ವೈಷ್ಣವ ಕುಲದವರು ನಮ್ಮ ಪದ್ಧತಿಗಳನ್ನು ಆಚರಣೆಯನ್ನು ಮಾಡೋದಿಲ್ಲ. ನಾನೇನಾದರೂ ಮನೆ ಬಿಟ್ಟು ಶರಣ ಬಸವೇಶ್ವರ ಅಂತಲ್ಲಿ ಹೋಗಿ ಕೇಳಿದ್ರೆ ನಮ್ಮ ಮನೆಯವರು ನನಗೆ ತೊಂದರೆ ಮಾಡ್ತಾರೆ ಅಂತ ತಿಳ್ಕೊಂಡು ಹೆಣ್ಣು ಮಗಳು ಬಹಳ ಭಯ. ಅತ್ತಿ ಮನೆ ಸೊಸೆ ಅಂದ ಬಳಿಕ ಎಲ್ರಿಗೂ ಭಯ ಇರ್ತದಲ್ಲ, ಹೇಳದೆ ಕೇಳದೆ ಮನೆ ಬಿಟ್ಟು ಹೋಗಂಗಿಲ್ಲ. ಅತ್ತಿ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಬೇಕು, ಮಾವ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಬೇಕು ಅಂತ ಅಂಥ ಒಂದಿಷ್ಟು ನಿಯಮ ನಿತ್ಯಗಳಿರ್ತದೆ ಮನೆಯಲ್ಲಿ. ಹಿರಿಯರ ಆಜ್ಞೆಯನ್ನು ಹೆಣ್ಣು ಮಗಳು ಪಾಲಿಸಿ ನಡೀಲೇಬೇಕಾಗಿರುತ್ತದೆ. ಆದರೆ ಗಂಡನ ಮನೆಯವರು ಮಕ್ಕಳಾಗಿಲ್ಲ ಅಂತ ತಿಳ್ಕೊಂಡು ಚಿಂತೆ ಮಾಡ್ಲಾಕತ್ತಿದ್ರು. ಅವರ ಮನೆಯ ದೇವರು ತಿರುಪತಿ ವೆಂಕಟರಮಣ. ಮಕ್ಕಳಾಗಿಲ್ಲ ಅಂತ ತಿಳ್ಕೊಂಡು ತಿರುಪತಿ ವೆಂಕಟರಮಣನಿಗೆ ಹೋಗಿ ಬರುತ್ತಾರೆ. ಹೋಗಿ ಬರೋದ್ರ ಜೊತೆಯೊಳಗ ನೋಪಿ ಕಟ್ಟಿ ಬರ್ತಾರೆ. ಅವರು ಅವ್ರ ಮಂದಿಯೊಳಗೆ ನೋಪಿ ಅಂತ ಕಟ್ಟುತ್ತಾರೆ. ತಿರುಪತಿ ವೆಂಕಟರಮಣನೇ, ನಮಗೆ ಸಂತಾನವನ್ನ ಫಲ ಕೊಡು, ಮಕ್ಕಳ ಭಾಗ್ಯವನ್ನ ಕೊಡು, ಬಂಜೆಯ ಅನ್ನ ಅನ್ನುವಂಥ ಪದವನ್ನ ದೂರ ಮಾಡಂತ ತಿಳ್ಕೊಂಡು ಗಂಡ ಹೆಂಡತಿ ಈರುವರು ಬಿಡ್ತಾರೆ. ಮುಂಜಾನೆ ಹುಟ್ಟಾಲಿ ಸಂಜಾಲೆ ಸಾಯಲಿ ಬಂಜಂಬ ಶಬ್ದ ಹೊರಲಾರೆ. ಬೆಳಗ್ಗೆ ಹುಟ್ಲಿ ಸಾಯಂಕಾಲ ಹೋಗ್ಲಿ ಬಂಜೆ ಅಂತಕ್ಕಂಥ ಶಬ್ದೆಯನ್ನ ಅನ್ನಿಸಿಕೊಳ್ಳಕ್ಕೆ ಆಗುತ್ತಿಲ್ಲ. ಒಂದು ಮಗುವನ್ನಾದ್ರೂ ಕೊಡು ತಿರುಪತಿ ವೆಂಕಟರಮಣ ಅಂತ ತಿಳ್ಕೊಂಡು ಬೇಡಿ ನೋಪಿ ಕಟ್ಟಿ ಬರುತ್ತಾರೆ. ಕಟ್ಟಿ ಬಂದರು ಸಹಿತವಾಗಿ ಮಕ್ಕಳಾಗೋದಿಲ್ಲ. ಎಷ್ಟು ಬೇಡಿದರೆ ಸಹಿತವಾಗಿ ಮಕ್ಕಳಾಗೋದಿಲ್ಲ. ಯಾವ ದೇವರುಗಳಿಗೆ ಹರಕೆ ಹೊತ್ತರೂ ಸಹಿತವಾಗಿ ಮಕ್ಕಳಾಗೋದಿಲ್ಲ. ಬಹಳ ಚಿಂತೆ ಇತ್ತು ಹೆಣ್ಣು ಮಗಳಿಗೆ, ಏನು ಮಾಡೋದು? ಮಕ್ಕಳ ಭಾಗ್ಯ ಇಲ್ಲಂದ್ರೆ ಪ್ರೀತಿ ಸಿಗೋದಿಲ್ಲ. ಮಕ್ಕಳನ್ನು ನೋಡಿ ಅದರ ಸಮಯ ಕಳಿಬೇಕಂತಾಳಕರ ಹೆಣ್ಣು ಮಗಳು. ಮಕ್ಕಳೆಲ್ಲ ಬಹಳ ಚಿಂತಾ ಸ್ಥಿತಿಯೊಳಗ ಹೆಣ್ಣು ಮಗಳಾದಾಳೆ. ತಾಯಂದ್ರ ಬೆಳಗ್ಗೆ ವಾರಗಿತ್ತಿ ಹೆಣ್ಣು ಮಕ್ಕಳು ಹಂಚಿದ್ರು, ಯಾಕೆ ಚಿಂತೆ ಮಾಡ್ತೀಯಮ್ಮ, ಕಣ್ಣೀರು ಹಾಕಬೇಡ, ಅಪ್ಪ ನಮ್ಮಪ್ಪ ಶರಣ ಬಸವೇಶ್ವರರ ಬಳಿ ಹೋಗು, ಚಿಂತೆ ಮಾಡಬೇಡ ಅಂದಾಗ ಒಂದು ದಿನ ಗಟ್ಟಿ ಧೈರ್ಯ ಮಾಡ್ತಾಳೆ ಹೆಣ್ಣು ಮಗಳು. ಹ್ಯಾಂಗ ಗಟ್ಟಿ ಧೈರ್ಯ ಮಾಡ್ತಾಳೆ ಅಂದ್ರೆ, ತಾಯಿ ತವ್ರ ಮನೆಯೊಳಗ ಸ್ವಲ್ಪ ಬಂಗಾರ ಹಾಕಿರ್ತಾಳೆ. ಹೆತ್ತ ತಾಯಿ ಬಂಗಾರವನ್ನ ಮಾರಿ ಒಂದಿಷ್ಟು ದುಡ್ಡು ಬರ್ತದೆ. ಆ ದುಡ್ಡು ತೆಗೆದುಕೊಂಡು ಹೋಗಿ ಶರಣರ ಬಳಿ ಹೋಗ್ತಾಳೆ. ಶರಣರೇ ಮಹಾತ್ಮರೇ, ನನಗ ಗಂಡು ಮಗುವನ್ನ ಕೊಡುತ್ತ ಬೇಡತಾಳೆ. ಶರಣರು 1000 ರೂಪಾಯಿ ಹಣ ತೆಗೆದುಕೊಳ್ಳುತ್ತಾರೆ, ಉತ್ತುತ್ತಿಗಳನ್ನು ಕೊಡ್ತಾರೆ. ಆಯ್ತು ಅಂತ ತಿಳ್ಕೊಂಡು ಆಶೀರ್ವಾದವನ್ನು ಮಾಡಿ ಮನೆಗೆ ಕಳಿಸ್ತಾರೆ. ಆಶೀರ್ವಾದ ಆದ ಬಳಿಕ ಮನೆಗೆ ಬಂದ ಬಳಿಕ ಶರಣ ಬಸವೇಶ್ವರರ ಕೃಪಾದಿಂದ ಆ ತಾಯಿ ಗರ್ಭವತಿ ಆಗ್ತಾಳೆ. ಯಾವಾಗ ಗರ್ಭವತಿ ಆದಾಗ ಮನೆಯಾಗ ಬಹಳ ಸಂತೋಷ ಆಯ್ತು. ಹೆಂಗ ಸಂತೋಷ ಆಯ್ತು ಮನೆಯೊಳಗ? ಅಪ್ಪ ತಿರುಪತಿ ವೆಂಕಟರಮಣ ನಮ್ಮ ಮನೆ ಮೇಲೆ ಕರುಣೆ ಬೀರಿದ, ನಮಗೆ ಆಶೀರ್ವಾದವನ್ನು ಮಾಡಿದ, ಸಂತಾನ ಫಲವನ್ನು ಕೊಟ್ಟ ಅಂತ ತಿಳ್ಕೊಂಡು ಮನೆಯೊಳಗ ಅತ್ತೆ ಮಾವ ಗಂಡ ಎಲ್ಲರೂ ಖುಷಿ ಪಡ್ತಾರ. ಆದರೆ ಹೇಳುವ ಹಾಗಿಲ್ಲ.
ನಾನು ಶರಣ ಬಸವೇಶ್ವರರ ಬಳಿ ಹೋಗಿದ್ದೆ ಅಂತ ತಿಳ್ಕೊಂಡು ಹೇಳಿದ್ರೆ ಹೊಡಿತಾರ ಮನೆಯೊಳಗ. ಹೇಳೋ ಆಗಿಲ್ಲ, ತಪ್ಪು ಮಾಡ್ರಿ ನೋಡೋಣ, ಹೇಳಾರ್ದಂಗೆ ಗಂಡಗೆ ಹೇಳಾರ್ದಂಗೆ ಹೋಗ್ರಿ ನೀವೆಲ್ಲರೂ, ಹೋಗಿ ಬರ್ರಿ ಮನೆಗೆ ನೋಡೋಣ, ಬರ್ಲಕ್ಕಾಕತ್ತೇನು? ಎದ್ದದ್ದಿದ್ದ ವಿಷಯ ಹೇಳಬೇಕಲ್ಲ. ಆದ್ರೆ ಒಳ್ಳೇದು ಮಾಡ್ಯಾಳ ಹೆಣ್ಣುಮಗಳು ಕರೆ, ಅದ್ರ ಮನೆಯೊಳಗ ಯಾರೂ ಸೇರೋದಿಲ್ಲ. ಶರಣರ ವೀರಶೈವ ಪದ್ಧತಿಯ ಆಚಾರ ನೇಮ ನಿತ್ಯಗಳು ನಮಗೆ ಬೇಡ. ಮನೆಯೊಳಗೆ ಹಿಂಗ ಹೇಳಕತ್ತಾರ, ಹೆಂಗ್ ಮಾಡೋದು ಅಂತ ಚಿಂತೆ. ಆ ಹೆಣ್ಣು ಮಗಳಿಗೆ 5-6 ತಿಂಗಳ ಗರ್ಭವತಿ ಆದ ಬಳಿಕ ಸೀಮಂತ ಕಾರ್ಯ ಅಂತ ಮಾಡ್ತೀವಿ ನಾವೆಲ್ಲ. ಹಂಗ ಅವರು ಮಂದಿಯೊಳಗೆ ಮಾಡ್ತಾರ. ದೊಡ್ಡ ವೈಭೋಗದ ಸೀಮಂತ ಕಾರ್ಯಕ್ರಮವನ್ನು ಮನೆಯೊಳಗೆ ಮಾಡ್ತಾರೆ. ಅಪ್ಪ ತಿರುಪತಿ ವೆಂಕಟರಮಣನ ಆಶೀರ್ವಾದ ಅಂತ ತಿಳ್ಕೊಂಡು ಮಾಡ್ತಾರೆ. ಸಂತೋಷದಿಂದ ಸಂತಾನ ಫಲ ಕೊಟ್ಟ ಅಂತ ತಿಳ್ಕೊಂಡು ಎಲ್ಲರ ಸಂತೋಷದಿಂದ ಇದ್ದಾರ. ಈ ಹೆಣ್ಣುಮಗಳು ಸಹಿತವಾಗಿ ಸಂತೋಷದಿಂದ ಇದ್ದಾಳ. ಸಂತೋಷದ ಸಮಯದೊಳಗ ಸತ್ಯವನ್ನು ಹೇಳಿಬಿಡ್ತಾಳೆ, ಮೈ ಮರೆತು ಹೇಳಿಬಿಡ್ತಾಳೆ. ಇದು ಶರಣ ಬಸವೇಶ್ವರರ ಆಶೀರ್ವಾದದ ಫಲದಿಂದ ನಮಗ ಮಗು ಆಗಲ ಕತ್ಯಾರ ಅಂತ ತಿಳ್ಕೊಂಡು ಗಂಡಗ ಹೇಳಿಬಿಟ್ಲು. ಎಲ್ಲ ರಾತ್ರಿ ಫಂಕ್ಷನ್ ಮುಗಿದಿತ್ತು. ಮುಗಿದ ಬಳಿಕ ರಾತ್ರಿ ಹೇಳ್ತಾಳೆ ಗಂಡಗೆ ಹೇಳಿದಾಗ ಗಂಡ ರೌದ್ರಾವೇಶವನ್ನು ತಾಳ್ತಾನೆ. ಏನೋ ಹರಿನಾಮಸ್ಮರಣೆಯನ್ನ ಬಿಟ್ಟು ವೀರಶೈವ ಪದ್ಧತಿ ಆಚಾರ ನೇಮ ನಿತ್ಯಗಳನ್ನು ಮಾಡುತ್ತೆ, ಏನೋ ಶರಣರ ಬಳಿ ಹೋಗಿದ್ದೇನಂತ ತಿಳ್ಕೊಂಡು ಹೆಂಡತಿಗೆ ಹೊಡಿತಾನ ಬಡಿತಾನ. ಮಧ್ಯರಾತ್ರಿ ಆಗದೆ ಕೇಳುವರಾರಿಲ್ಲ. ಹೆಣ್ಣಿನ ಗೋಳು ಕೇಳುವವರ. ಯಾವ ಜನ್ಮದೊಳಗ ಹೆಣ್ಣಾಗಿ ಹುಟ್ಟಿ ಬಂದ, ಯಾವ ಜನ್ಮದೊಳಗ ಯಾರಿಗೆ ನಾನು ಯಾವ ಮಕ್ಕಳಿಗೆ ಶಾಪವನ್ನು ಕೊಟ್ಟೆ, ಯಾವ ಮಕ್ಕಳಿಗೆ ನಾ ತೊಂದರೆಯನ್ನು ಕೊಟ್ಟಿದ್ದೆ ಅಂತ ತಿಳ್ಕೊಂಡು ಈ ಜನ್ಮದೊಳಗ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ತಿಳ್ಕೊಂಡು ಬಂಜಿ ಅನ್ಲಾಕತ್ತಾರ. ಶರಣ ಬಸವೇಶ್ವರರ ಬಳಿ ಹೋದೆ, ಆ ಗುರುದೇವ ಸಂತಾನ ಫಲವನ್ನು ಕೊಟ್ಟ. ಆ ಭಾಗ್ಯವನ್ನು ಉಳಿಸಿಕೊಳ್ಳುವಂಥ ಯೋಗ ಇಲ್ಲಂತ ದುಃಖ ಮಾಡ್ತಾಳೆ. ಮಧ್ಯರಾತ್ರಿ ಸಮಯ ಹೊಡೆದಾರೆ, ಹೊಡಿತಾನ ಗಂಡ. ಗಂಡ ಹೊಡೆದು ಹೆಂಡತಿಯನ್ನು ಮಧ್ಯರಾತ್ರಿ ಹೊರಗೆ ಹಾಕ್ತಾನೆ. ನೀನು ಶರಣ ಬಸವೇಶ್ವರರ ಬಳಿ ಹೋಗಿದ್ದಲ್ಲ, ನನ್ನ ಮನೆಯೊಳಗೆ ನೀ ಇರಬೇಡ, ನನ್ನ ತವರ ಮನೆಗೆ ನಡಿ, ನನ್ನ ಮನೆ ಬಿಟ್ಟು ಹೋಗಂತ ತಿಳ್ಕೊಂಡು ಮಧ್ಯರಾತ್ರಿ ಹೆಣ್ಣು ಮಗಳನ್ನು ಹೊರಗೆ ಹಾಕ್ತಾನೆ. ಎಂಥ ಕಠಿಣ ಪ್ರಸಂಗ ಅಲ್ಲ ಇದು. ತುಂಬಿದ ಗರ್ಭಿಣಿ ಹೆಣ್ಣು ಮಗಳ, ಅಂಥ ಹೆಣ್ಣು ಮಗಳನ್ನ ಹೊರಗಾಕೋದು ಯಾವ ನ್ಯಾಯ? ಆ ಹೆಣ್ಣು ಮಗಳಲ್ಲಿ ಸಹಿತವಾಗಿ ಆಸೆ ಇರ್ತಾರೆ, ಆಕಾಂಕ್ಷೆಗಳಿರ್ತಾರೆ. ಒಂದು ಹೆಣ್ಣಿಗೂ ಒಂದು ಮನಸ್ಸಂತ ಇರ್ತಾರೆ. ಒಂದು ಹೆಣ್ಣಿನ ಮನವನ್ನ ಅರ್ಥ ಮಾಡ್ಕೊಳ್ಬೇಕು ಗಂಡ. ಅರ್ಥ ಮಾಡ್ಕೊಳ್ಳಿಲ್ಲ ಗಂಡ. ಆ ಪತಿದೇವ ಯಾವಾಗ ಅರ್ಥ ಮಾಡ್ಕೊಳ್ಳಿಲ್ಲ, ಕಣ್ಣಾಗ ಕಣ್ಣೀರು ಬರ್ತದೆ. ತವರು ಮನೆಗೆ ಎಲ್ಲಿ ಹೊಕ್ಕಾಳೆ? ಯಾವ ಜನ್ಮದ ಕರ್ಮನ ತಪ್ಪಿಗಾಗಿ ನನಗೆ ಈ ಶಿಕ್ಷೆ ಅಂತ ತಿಳ್ಕೊಂಡು ದುಃಖ ಮಾಡ್ತಾಳೆ ಹೆಣ್ಣುಮಗಳು. ಯಪ್ಪ ಅಂತ ತಿಳ್ಕೊಂಡು ಮತ್ತ ಶರಣ ಬಸವೇಶ್ವರರ ಬಳಿ ಹೋಗ್ತಾಳೆ. ಮನೆಯೊಳಗ ಶರಣ ಬಸವೇಶ್ವರರ ಆಶೀರ್ವಾದವನ್ನು ಮಾಡಿದ್ದಾರೆ ಅಂದ ಬಳಿಕ ಈ ಮಗು ನಮಗೆ ಬೇಡ ಅಂತ ತಿಳ್ಕೊಂಡು ಹೇಳಿದ್ರ ಶರಣರ ಬಳಿ ಹೋಗ್ತಾರೆಪ್ಪ. ಮನೆಯೊಳಗ ಬೈಲಾಕತ್ತಾರ, ಹೊಡಿಲಾಕತ್ತಾರ, ಏನು ಮಾಡೋದು, ಮಗು ಬೇಡ ಅನ್ಲಾಕತ್ತಾರ, ತಿಳಿತಿಲ್ಲಪ್ಪ. ನಿನ್ನ ಮಗು ಬೇಡ ಅಲ್ಲ, ಹಾಗಾದ್ರೆ ನಿನ್ನ 1000 ರೂಪಾಯಿ ತಗೊಂಡ್ಬಿಡು, ನೀ ಕೊಟ್ಟ ಹಣ ತಗೊಂಡ್ಬಿಡು ಅಂತ ತಿಳ್ಕೊಂಡು ಶರಣರು ಕೊಡ್ತಾರ. ಮತ್ತ ಆ ಮಗು ಮನೆ 1000 ರೂಪಾಯಿ ಶರಣರು ಮರಳಿ ಕೊಟ್ಟ ಬಳಿಕ ಮತ್ತೆ ಹೆಣ್ಣುಮಗಳು ಮನೆಗೆ ಬರ್ತಾಳೆ. ಮನೆಗೆ ಬರೋದ್ರೊಳಗೆ ಬಂದು ಮನೆ ಮುಂದೆ ಬಂದು ನಿಂತು ಬಾಗಿಲು ತಟ್ತಾಳ. ಬಾಗಿಲು ತಟ್ಟದೊಳಗೆ ಮಧ್ಯರಾತ್ರಿ ಸಮಯ, ಗಂಡ ಬಾಗಿಲು ತೆಗಿತಾನ. ಗಂಡ ಬಾಗಿಲು ತೆಗೆದು ನೋಡಿದ್ರ, ಹೆಂಡತಿ ನೋಡಿದ್ರ ಹೆಂಡತಿಯ ಗರ್ಭದಲ್ಲಿ ಮಗು ಇಲ್ಲ. ಹೆಂಡತಿ ಗರ್ಭದಲ್ಲಿ ಮಗು ಇಲ್ಲ. ಯಾವಾಗ ಗರ್ಭ ಕರಗಿ ಹೋಗ್ಯದ, ಆ ಗರ್ಭ ಕರಗಿ ಹೋಗಿರುವುದನ್ನು ನೋಡಿದ ಗಂಡ, ನಿನ್ನ ಗರ್ಭ ಏನಾಯಿತು, ಗರ್ಭ ಏನಾಯಿತು ಅಂದಾಗ ತಾಯಿ ಅಂತಾಳ, ಶರಣರ ಬಳಿ ಹೋದೆ, ಮಗು ಬೇಡ ಅಂತ ಹೇಳಿದ್ರಿ, ಹೇಳಿದೆ 1000 ರೂಪಾಯಿ ಹಣ ವಾಪಸ್ ಕೊಟ್ಟರು, ಮಗು ಕರಗಿತು ಅನ್ನುವಂಥ ಮಾತು ಹೇಳಿದಾಗ ಮನಸ್ಸು ಅರಿವುಟ್ಟಿತ್ತು. ಯಾರಿಗೆ ಅರಿವುಟ್ಟಿತ್ತು? ಯಪ್ಪ ತಪ್ಪಾಯ್ತು ಅಂತ ತಿಳ್ಕೊಂಡು ಅರಿವುಟ್ಟಿತ್ತು. ಅವಾಗ ಹೆಂಡತಿ ಕರ್ಕೊಂಡು ಮತ್ತೆ ಶರಣ ಬಸವೇಶ್ವರರ ಬಳಿ ಬರ್ತಾನೆ. ಯಪ್ಪ ತಪ್ಪಾಗ್ಯದ, ನಮ್ಮ ತಪ್ಪನ್ನ ಮನ್ನಿಸಿ ಕಾಪಾಡಂತ ತಿಳ್ಕೊಂಡು ಮರಳಿ 1000 ರೂಪಾಯಿ ಕೊಟ್ಟು ಮತ್ತೆ ಸಂತಾನ ಫಲವನ್ನ ನಮಗೆ ಕೊಡು ಅಂತ ತಿಳ್ಕೊಂಡು ನಮಸ್ಕಾರವನ್ನ ಮಾಡಿದ್ರ ಮತ್ತೆ ಹೆಂಗಿದೆ ಗರ್ಭ ಹಂಗೆ ಹಾಕ್ತಾರೆ. ಇಲ್ಲಿ ಶರಣ ಬಸವೇಶ್ವರರ ಲೀಲೆ, ಅನರ್ಘ್ಯವಾಗಿರ್ತಕ್ಕಂಥ ಲೀಲೆಗಳನ್ನ ಶರಣರು ಅಂದಿಗೂ ಮಾಡಿ ಹೋಗಿದ್ದಾರೆ. ಅಂಥ ಮಹಾಮಹಿಮ ಪವಾಡ ಪುರುಷರು ನಮ್ಮ ಶರಣ ಬಸವೇಶ್ವರರು. ಇಂಥ ಪವಾಡಗಳನ್ನು ಕೇಳಿರ್ತಕ್ಕಂಥ ಇಡೀ ಜನ ಸಮೂಹವೇ ಆನಂದ ಪಡ್ತಾರೆ. ಅಪ್ಪ ನಮ್ಮಪ್ಪ ಶರಣ ಬಸವೇಶ ಇಂಥ ಮಹಾತ್ಮನನ್ನ ಪಕ್ಕದಲ್ಲಿ ನಮಗೆ ಸಿಕ್ಕಾನಂದ್ರೆ ದೇವರು, ದೇವಮಾನವ, ಭಗವಂತ ಅಂತ ತಿಳ್ಕೊಂಡು ಇಡೀ ಜನಗಳೇ ಗುಣಗಾನವನ್ನು ಮಾಡುತ್ತಾರೆ. ಈ ಇಂಥ ಪವಾಡಗಳನ್ನು ಮಾಡೋದ್ರ ಜೊತೆಗೆ ಅನಂತ ರೀತಿಯ ಪವಾಡಗಳನ್ನು ಮಾಡುತ್ತಾ ನಮ್ಮ ಶರಣ ಬಸವೇಶ್ವರರು ಹುಟ್ಟಿದ್ದಾರೆ. ಹಿಂಗಿರುವಂತಹ ಸಂದರ್ಭದೊಳಗ ಕೋರವಾರದೊಳಗ ಒಂದು ಸಾರಿ ದೇವಸ್ಥಾನವನ್ನ ಕಟ್ಟುವಂಥ ಸಂದರ್ಭ. ಕೋರವಾರದೊಳಗೆ ವೀರಭದ್ರೇಶ್ವರ ದೇವಸ್ಥಾನ ಕಟ್ತಿರ್ತಾರೆ. ಅದಕ್ಕೆ ತೊಲೆಗಳನ್ನು ಏರಿಸ್ತಾರೆ. ತೊಲೆಗಳನ್ನು ಏರಿಸುವಂಥ ಸಂದರ್ಭದೊಳಗೆ ಎಷ್ಟು ಜನಗಳ ಸೇರಿ ತೊಲೆಗಳನ್ನು ಎತ್ತಿದ್ರೂ ಸಹಿತವಾಗಿ ತೊಲೆಗಳು ಮೇಲೆದ್ದು ನಿಂದಿರುವುದಿಲ್ಲ. ಯಾವಾಗ ಮ್ಯಾಲೆ ಎದ್ದೊಳುವುದಿಲ್ಲ, ಇಡೀ ಜನ ಏನು ಮಾಡೋದು ಅಂತ ತಿಳ್ಕೊಂಡು ಬಹಳ ಚಿಂತಾಸ್ಥಿತಿಯೊಳಗೆ ಇರುವಂಥ ಸಂದರ್ಭದೊಳಗೆ ಏನಾಗ್ತದೆ, ಶರಣ ಬಸವೇಶ ಅಂತ ತಿಳ್ಕೊಂಡು ಜೈಕಾರವನ್ನು ಮಾಡಿ ಎತ್ತಬೇಕು ನೀವಂತ. ಆ ತೊಲೆ ತುಂಡುಗಳನ್ನು ಶರಣ ಬಸವೇಶ ಅಂತ ತಿಳ್ಕೊಂಡು ಜೈಕಾರವನ್ನ ಮಾಡಿ ಮೇಲೆತ್ತಬೇಕಂದಾಗ ಶರಣ ಬಸವೇಶ ಶರಣ ಬಸವೇಶ ಅಂತ ತಿಳ್ಕೊಂಡು ಇವರು ಇಲ್ಲಿ ಮೇಲೆತ್ತಾಕತ್ತಾರ. ಬ್ರಹ್ಮಪುರದೊಳಗ ಶರಣ ಬಸವೇಶ್ವರರು ಜನಸಮೂಹದೊಳಗ ಕೈಗಳನ್ನ ಮೇಲೆತ್ತಾರ. ಶರಣರು ಹಿಂಗ್ ಕೈ ಮೇಲೆ ಎತ್ತಿದ್ರ ಇವರು ಶರಣ ಬಸವೇಶ್ವರರ ಮಹಾರಾಜಕ್ಕೆ ಅಂತ ಎತ್ತಿದ್ರ ಕೂಸೆದ್ದಂಗ ತೊಲೆಗಳ ಸಹಿತವಾಗಿ ಮೇಲೆದ್ದು ಮೇಲೆ ಗುಡಿಯ ಮೇಲೆ ಚಪ್ಪಿಗೆ ನಿಲ್ಲತ್ತಾರೆ, ಹಾಕಿ ನಿಲ್ಲಿಸ್ತಾರೆ ಎಲ್ಲರೂ. ಅಲ್ಲಿ ಮೇಲೆ ದೇವಸ್ಥಾನ ಕಟ್ಟಬೇಕಾದ್ರೆ ತೊಲೆ ತುಂಡುಗಳ ಮೇಲೆ ಎತ್ತಿವೆಲ್ಲ ಅಷ್ಟು ಸರಳವಾಗಿ ಬರ್ತಂತೆ. ಅಲ್ಲಿ ಇವರು ಇಲ್ಲಿ ತೊಲೆ ಎತ್ತಿದ್ರೆ ಬ್ರಹ್ಮಪುರದೊಳಗ ನಮ್ಮ ಶರಣ ಬಸವೇಶ್ವರರು ಕೈಗಳನ್ನು ಎತ್ತಿದ್ದಾರೆ. ಇದು ಎಂಥ ಪವಾಡ! ಅಂದಿಗೂ ಉಂಟು ಇಂದಿಗೂ ಉಂಟು ಸಂತ ಮಹತ್ತಮರ ಪವಾಡಗಳು. ಶರಣ ಬಸವೇಶ್ವರರ ಪವಾಡ ಒಂದಲ್ಲ ಎರಡಲ್ಲ, ಅನಂತ ಪವಾಡಗಳಿದ್ದಾವೆ. ಇಲ್ಲಿ ದೇವಿಯ ವಾಣಿಯಂತೆ ಅನಂತ ರೀತಿಯ ಪವಾಡಗಳನ್ನು ಮಾಡುತ್ತಾ ನಮ್ಮ ಶರಣರು ಹುಟ್ಟಾರೆ. ಇಂಥ ಪವಾಡದ ಬಳಿಕ ಮತ್ತೊಂದು ಘಟನಾ ನಡೀತದೆ. ಇಲ್ಲಿ ಒಬ್ಬ ಬಡವಿ ಹೆಣ್ಣು ಮಗಳು ಸಹಿತವಾಗಿ ಒಬ್ಬ ಬಡವ ಹೆಣ್ಣು ಮಗಳೇನು ಮಾಡ್ತಾಳೆ, ತನ್ನ ಕಾಯಕದೊಳಗ ಜೀವನವನ್ನ ಮಾಡ್ತಾಳೆ. ಮನೆಯೊಳಗ ತುಂಬ ಬಹಳ ಚಲೋ ಜೀವನ, ಆದ್ರೆ ಬಡತನ ಅದ. ಬಡವರ ಮನೆ ಪ್ರೀತಿ ಬಹಳ ಚಂದ, ಹಂಗ ಬಹಳ ಚಲೋ ಪ್ರೀತಿ ಅದ. ಒಂದ್ಸಾರಿ ಶರಣ ಬಸವೇಶ್ವರರ ಬಳಿ ಬರ್ತಾಳ ಬಡವಿ ಹೆಣ್ಣು ಮಗಳು. ಬಡವಿ ಹೆಣ್ಣು ಮಗಳು ಶರಣ ಬಸವೇಶ್ವರರ ಬಳಿ ಬಂದು ಏನು ಕೇಳ್ತಾಳ? ಯಪ್ಪ, ನನಗೆ ಗಂಡು ಮಗು ಕೊಡು. ನೋಡ್ರಿ, ಇಲ್ಲಿ ಭಾಳ ಚಂದದ ಕೇಳ್ರಿ, ಇದು ಹೇಳ್ತೀರಿ ಅದ್ಭುತವಾಗಿ ಆರ್ತಕ್ಕಂಥ ಪವಾಡ ಇದ್ರೊಳಗಿದು. ಯಪ್ಪ, ನನಗ ಒಂದು ಗಂಡು ಮಗು ಕೊಡು. ಶರಣರಂತರ 1000 ಕೊಡು. ಭಾಳ ಬಡವಿ ಅದಾಳ ಹೆಣ್ಮಗಳು, ಗಂಡು ಬೇಕಲ್ಲ ನಿನಗ, 1000 ಕೊಡು. ಯಪ್ಪ, ನಾ ಬಡವಿ ಇದ್ದೀನಿ, ಎಲ್ಲಿ ತಂದು ಕೊಡಲಿ ನಿನಗ? ಬಡ ಹೆಣ್ಮಗಳು ದುಡಿಬೇಕು, ಊಟ ಮಾಡ್ಬೇಕಪ್ಪ, ನಿನಗೆ 1000 ರೂಪಾಯಿ ಹಣ ನಾ ಎಲ್ಲಿಂದ ತಂದುಕೊಳ್ಳಿಕ್ಕೆ ಆಗೋದಿಲ್ಲ ನನಗ, ನೀನು ಗಂಡು ಮಗು ಕೊಡಬೇಕು ನನಗ ಅಂತ ಹಠ ತೊಟ್ಟು ನಿಲ್ತಾಳೆ ಹೆಣ್ಣುಮಗಳು. ಶರಣರಂತಾರ, ನಿನಗೆ ಗಂಡು ಬೇಕಲ್ಲ, 1000 ಕೊಡು, ಗಂಡು ತೊಗೊಂಡು. 1000 ಕೊಟ್ಟಿಲ್ಲ ಅಂದ್ರೆ ಇಲ್ಲ. ಬಡವರು ಎಲ್ಲಿಂದ ಕೊಡಬೇಕು? ಬಡವರಿಗೆ ಆಶೀರ್ವಾದ ಮಾಡಬೇಕು. ತಿಳಿದವರಿದ್ದೀರಿ, ಸಂತರಿದ್ದೀರಿ, ಮಹಾತ್ಮರಿದ್ದೀರಿ, ಬಡವರ ಮೇಲೆ ಪ್ರೀತಿ ಇಲ್ಲವೇ ನಿಮ್ಗೆ? ಪ್ರೀತಿ ತೋರಿಸ್ಬೇಕಲ್ಲ. ನನ್ನ ಗಂಡು ಸಂತಾನ ಫಲವನ್ನು ಕೊಡು ಅಂತ ತಿಳ್ಕೊಂಡು ಅಂಗಲಾಚಿ ಬಿಡುತ್ತಾಳೆ. ಇಲ್ಲಿ ಬಹಳ ಪ್ರೇಮ ಪ್ರೀತಿಯಾದ ಶರಣ ಬಸವೇಶ್ವರರು ಮತ್ತು ಇಲ್ಲಿ ಬಡವಿ ಹೆಣ್ಣು ಮಗಳಲ್ಲಿ. ಒಬ್ಬ ಸಂತ ಮಹಾತ್ಮರ ಮುಂದೆ ಎದುರು ನಿಂತುಕೊಂಡು ಮಾತಾಡಬೇಕಾದ್ರೆ ನಿಜವಾದ ಭಕ್ತಿ ಬೇಕ್ರಿ. ಭಕ್ತಿ ಎಲ್ಲಿ ಅದ ಅಲ್ಲಿ ಭಯ ಇರ್ತಾರೆ. ಭಕ್ತಿ ಇಲ್ಲಂದ್ರೆ ಭಯ ಇರೋದಿಲ್ಲ. ಈ ಹೆಣ್ಮಗಳಿಗೆ ಭಕ್ತಿ ಅದ, ಅದಕ್ಕೆ ಧೈರ್ಯ ಭಾಳ ಅದ. ಹೆಟ್ಟು ಕೇಳ್ತಾಳ, ಅಟ್ಟ ಸರಳ ಇಲ್ಲ, 1000 ಕೊಡ್ಬೇಕು, ನೀನು ತಗೊಂಡು ಹೋಗ್ಬೇಕಂತಾರೆ ಶರಣರು. ಹಿಂಗೆ ನಡೀತ ವಾದ ವಿವಾದಗಳು ಇಬ್ಬರ ಮಧ್ಯೆ ನಡೀತದೆ. ನಡೆದ ಬಳಿಕ ನೀನು ನನಗಿವತ್ತು ಗಂಡು ಮಗು ಕೊಡೋದಿಲ್ಲ ಅಂತ ಹೇಳಿದ್ರಿ ಶರಣರೇ, ಮುಂದೊಂದು ದಿನ ನನ್ನ ಬಳಿ ನೀವು ಬರ್ತೀರಿ, ಮುಂದೊಂದು ದಿನ ನನ್ನ ಬಳಿ ನೀವು ಬರ್ತೀರಿ, ಬಂದಾಗ ಇದಕ್ಕೆ ನಾವು ಉತ್ತರ ಕೊಡ್ತೀನಿ ಅಂತಾಳೆ ಹೆಣ್ಣುಮಗಳು. ಆಯ್ತು ಅಂತ ತಿಳ್ಕೊಂಡು ಭಕ್ತಿಯಿಂದ ಮತ್ತೆ ಎಲ್ಲಿಗೆ ಬರ್ತಾಳೆ? ತನ್ನ ಮನೆಗೆ ಬರ್ತಾಳೆ. ಶರಣರ ಜೀವನ ಹೆಂಗೆ ದಾಸೋಹವನ್ನು ಮಾಡ್ಕೋತ ಜೀವನ ಕಳೀತಾರೆ. ಬಂದವರಿಗೆಲ್ಲರಿಗೂ ದಾಸೋಹ ಮಾಡ್ತಾರೆ. ಸಂತೋಷದಿಂದ ಕಾಲ ಕಳೆಯುವಂತಹ ಸಂದರ್ಭದೊಳಗ ಏನಾಗ್ತದೆ, ದಾಸೋಹ ಇಲ್ಲದಂದ್ರೆ ಶರಣರು ಬಹಳ ಕಷ್ಟ ಅವ್ರಿಗೂ. ಒಟ್ಟು ಎಲ್ಲರಿಗೂ ದಾಸೋಹ ಮಾಡಿಸ್ಬೇಕು, ಚಂದ ಊಟ ಮಾಡ್ಬೇಕು, ಅವ್ರಿಗೆ ಬಹಳ ಸಂತೋಷ ನಮ್ಮ ಶರಣ ಬಸವೇಶ್ವರರಿಗೆ. ಹಿಂಗಿರುವಂತಹ ಸಂದರ್ಭದೊಳಗೆ ಊರೊಳಗೆ 8-10 ದಿನಗಳ ಕಾಲ ಮಳೆ ಹತ್ತದೆ. 8-10 ದಿನಗಳ ಕಾಲ ಯಾವಾಗ ಮಳೆ ಹತ್ತು ದಾಸೋಹ ನಿಲ್ಲುವಂತ ಪ್ರಸಂಗ. ದಾಸೋಹ ನಿಲ್ಲುವಂತ ಪ್ರಸಂಗ ಯಾವಾಗ ಬಂತು? ಎಷ್ಟು ಮಳೆ ಬಂದರೂ ಸಹಿತವಾಗಿ ದಾಸೋಹ ನಿಲ್ಲಬಾರದು, ದಾಸೋಹ ನಡಿಲೇಬೇಕು ಅಂತ ತಿಳ್ಕೊಂಡು ಶರಣ ಬಸವೇಶ್ವರರು ಹೇಳ್ತಾರ, ಕಟ್ಟಿಗೆಗಳನ್ನು ತೆಗೆದುಕೊಂಡು ಬರ್ರಿ ಅಂತ ತಿಳ್ಕೊಂಡು ಎಲ್ಲಾ ಕಡೆ ಊರೊಳಗ ಒಣಗಿರುವಂತ ಕಟ್ಟಿಗೆಗಳನ್ನ ಹುಡುಕೋದಕ್ಕೆ ಹಚ್ತಾರೆ. ಮಳೆ ಬಂದ ಬಳಿಕ ಕಟ್ಟಿಗೆಯಲ್ಲಿ ಸಿಗ್ತವ ನಮಗೆ. ಯಾರ ಮನೆ ಮುಂದೆ ಒಣ ಕಟ್ಟಿಗೆಗಳಿದ್ದಾವೆ ನೋಡ್ರಿ, ಇಡೀ ಊರು ತುಂಬ ಓಡಾಡಿ ಬಂದರು ಒಣ ಕಟ್ಟಿಗೆಗಳು ಸಿಗೋದಿಲ್ಲ.
ಯಾವಾಗ ಒಣ ಕಟ್ಟಿಗೆಗಳು ಸಿಗ್ಲಿಲ್ಲ. ಯಪ್ಪ ಶರಣರೇ, ಇಡೀ ಊರೊಳಗೆ ಎಲ್ಲಿ ನೋಡಿದರೂ ಸಹಿತವಾಗಿ, ಯಾರ ಮನೆ ಮುಂದೂ ಸಹಿತವಾಗಿ ಒಣ ಕಟ್ಟಿಗೆಗಳು ಸಿಗುತ್ತಿಲ್ಲಪ್ಪ, ದಾಸೋಹ ಹೆಂಗ್ ಮಾಡೋದು ಅಂತ ತಿಳ್ಕೊಂಡು ಆ ಭಕ್ತ ಸಮೂಹ ಶರಣ ಬಸವೇಶ್ವರರ ಮುಂದೆ ಹೇಳಿದಾಗ ಶರಣರಂತಾರ, ಎಂಥದೇ ಎಲ್ಲಿ ಒಟ್ಟು ದಾಸೋಹ ನಡಿಬೇಕಂದಾಗ ಮತ್ತೊಂದ್ಸಾರಿ ಒಂದು ನಾಲ್ಕು ಜನ ಹಂಗ ಹೋಗಿರ್ತಾರ. ಒಬ್ಬ ಹೆಣ್ಮಗಳ ಮನೆ ಮುಂದ ಆಕಳ ಕುಳ್ಳಿರ್ತಾರೆ, ಒಣ ಕುಳ್ಳಿರ್ತಾರೆ. ಯಪ್ಪ, ಇಡೀ ಊರೊಳಗೆ ಒಣ ಕಟ್ಟಿಗೆಗಳು ಸಿಗುತ್ತಿಲ್ಲ, ಆದ್ರೆ ಒಬ್ಬ ಹೆಣ್ಮಗಳ ಮನೆ ಮುಂದ ಒಣಗಿರುವಂತ ಕುಳ್ಳುಗಳಿದ್ದಾವೆ, ಕುಳ್ಳುಗಳಿಂದ ದಾಸೋಹ ಮಾಡಬಹುದು ಅಂದಾಗ, ಹಂಗಂದ್ರ ಒಂದು ನಾಲ್ಕಾರು ಜನಗಳು ಹೋಗಿ ಕುಳ್ಳುಗಳನ್ನ ಇಸ್ಕೊಂಡು ಬರೀ, ದಾಸೋಹ ಪ್ರಾರಂಭ ಆಗಲಿ ಅಂತ ಶರಣ ಬಸವೇಶ್ವರರು ಹೇಳ್ತಾರೆ. ಆ ತಾಯಿ ಹೆಣ್ಮಗಳ ಬಳಿ ಒಂದು ನಾಲ್ಕೈದು ಜನ ಬರ್ತಾರೆ ಭಕ್ತ ಸಮೂಹ. ಬಂದ ಬಳಿಕ ದಾಸೋಹಕ್ಕ ಒಣ ಕಟ್ಟಿಗೆಗಳಿಲ್ಲಮ್ಮ, ಮಳೆ ಬಂದಾದೆ, ಕುಳ್ಳುಗಳು ಕೊಡಮ್ಮ ಅಂತ ಕೇಳಿದಾಗ ಕುಳ್ಳು ಕೊಡೋದಿಲ್ಲ. ಏನಂತಾಳ್ರಿ? ಕುಳ್ಳು ನಾ ಕೊಡೋದಿಲ್ಲ. ಶರಣರ ದಾಸೋಹ ಹೇಳ್ತಾರಮ್ಮ, ಕುಳ್ಳುಗಳು ಕೊಡು, ನಿಮ್ಮ ಜೊತೆ ನಾ ಮಾತಾಡೋದಿಲ್ಲ, ಶರಣರು ನನ್ನ ಮನೆಗೆ ಬರ್ಬೇಕವ್ರು, ಬರಲ್ಲ ಕೇಳಿ ನೋಡ್ರಿ. ಎಷ್ಟು ಎಟ್ಟದ ಅಭಿನವ ಮಾತು ಮಾತು ಕಿಮ್ಮತ್ತಿನ ಮಾತುಗಳಿದ್ದಾವೆ ಇಲ್ಲಿ. ಶರಣರು ನಮ್ಮ ಮನೆಗೆ ಬರ್ಬೇಕು, ನೀವು ಮಾತನಾಡಬೇಡ್ರಿ ನಮ್ಮ ಜೊತೆಯೊಳಗ, ಶರಣರ ಜೊತೆಯೊಳಗ ನಾ ಮಾತಾಡ್ತೀನಿ, ಶರಣರಿಗೆ ಹೇಳ್ರಿ ಹಿಂಗೆ ಹೇಳಿದ್ದಾಳೆ ಹೆಣ್ಣುಮಗಳಂತ ತಿಳ್ಕೊಂಡು. ಹಿಂಗೆ ಹೇಳಿದಾಗ ಒಂದಿಷ್ಟು ಭಯ ಆಯ್ತು ಇವ್ರಿಗೂ. ಶರಣ ಬಸವೇಶ್ವರರ ಮುಂದೆ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಆಗ್ತದೇನೋ, ಯಾರು ಮಾತಾಡೋದಿಲ್ಲ. ಆದ್ರೆ ಹಿಂಗೆ ಹೇಳಿದಾಗ, ಯಪ್ಪ ಕುಳ್ಳು ಕೇಳಿದ್ರೆ ಹೆಣ್ಮಗಳು ಕುಳ್ಳು ಕೊಡ್ತಿಲ್ಲ, ಕೇಳಕತ್ತಾಳ, ಆದ್ರೆ ನೀವೇ ಬರಬೇಕಂತೆ, ನೀವೇ ಮಾತನಾಡಬೇಕಂತ ತಿಳ್ಕೊಂಡು ಹೇಳಿದಾಗ ಶರಣರು ಬೀದಿಯೊಳಗೆ ನಡ್ಕೋತ ಹೋಗ್ತಾರೆ. ಶರಣರ ಬೀದಿಯೊಳಗೆ ನಡ್ಕೋತ ಹೋಗ್ಬೇಕಾದ್ರ ಶರಣ ಬಸವೇಶ್ವರರಿಗೆ ಹ್ಯಾಕ್ ನಡ್ಲಕತ್ತಾರಂತಂಗ ಜನಗಳು ನಡ್ಕೋತ ಹೊಟ್ರು. ಆ ತಾಯಿ ಮನೆ ಮುಂದ ಬಂದು ನಿಂತ್ಕೊಳ್ತಾರೆ ಶರಣರು. ನಿಂದ್ರೋದಂತಡ ಆ ಬಡವಿ ಹೆಣ್ಣು ಮಗಳು ಓಡೋಡಿ ಬಂದ ಪಾದಕ್ಕ ನೀರು ಹಾಕ್ತಾಳೆ. ಓಡೋಡಿ ಬಂದು ಪಾದಕ್ಕೆ ನೀರು ಹಾಕಿ, ಯಪ್ಪ ಮನೆಯೊಳಗೆ ಬನ್ರಿ, ಬಡವಿಯ ಮನೆಯೊಳಗ ಕುಳಿತುಕೊಳ್ರಿಪ್ಪ ಅಷ್ಟು ಚಂದ ಕರೀತಾಳ ಮನೆಯೊಳಗ. ಆ ತಾಯಿಯ ಪ್ರೀತಿಯ ಪ್ರೇಮಕ್ಕೆ ವಿಶ್ವಾಸಕ್ಕೆ ಒಳಗೋಗಿ ಕುಳಿತುಕೊಳ್ತಾರ. ಕುತ್ಕೊಂಡು, ಯವ್ವ ನಿನ್ನ ಮನೆಯೊಳಗೆ ಕುಳ್ಳಿದ್ದಾವಲ್ಲ, ಕುಳ್ಳು ಕೊಡು. ಕೊಡೋದಿಲ್ಲ. ಶರಣ ಬಸವೇಶ್ವರಿಗೆ ಹೇಳ್ತಾಳ್ರಿ ಕುಳ್ಳು ಕೇಳಿದಾಗ ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ?
ಸಾವಿರ ಕುಳ್ಳಿಗೆ ಸಂತಾನ ನೀಡಿದೆ, ಅಪಹಾಸ್ಯ ಮಾಡಿದರೆ ನಿನಲೀಲೆ ತೋರಿದೆ. ಸಾವಿರ ಕುಳ್ಳಿಗೆ ಸಂತಾನ ನೀಡಿದೆ, ಅಪಹಾಸ್ಯ ಮಾಡಿದರೆ ನಿನಲೀಲೆ ತೋರಿದೆ. ಜಾತಿ ಮನೆಗೆ ಜ್ಯೋತಿ ನೀನಾದೆ, ದೊಡ್ಡಪ್ಪ ಅಪ್ಪಗೊಯ್ದು ಭಿಕ್ಷೆ ಮಾಡಿದೆ ಪರಮೇಶ್ವರ ಜಗದೀಶ್ವರ ಪರಮೇಶ್ವರ. ಅರಳಗುಂಡಗಿಯಲ್ಲಿ ನಿನ್ನಯ ಜನನ, ಚಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ಅರಳಗುಂಡಗಿಯಲ್ಲಿ ನಿನ್ನಯ ಜನನ, ಚಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ, ಸತ್ಯ ಕಾಯಕ ಜ್ಯೋತಿ ನೀನಾದೆ ಶರಣ. ಪರಮೇಶ್ವರ ಜಗದೀಶ್ವರ ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ ಪರಮೇಶ್ವರ.
ಇಲ್ಲಿ ಅಂತ ತಿಳ್ಕೊಂಡು ಶರಣರು ಕೇಳಿದಾಗ ಈ ಹೆಣ್ಣುಮಗಳಂತಾಳ, ಕುಳ್ಳು ಕೊಡೋದಿಲ್ರಿ. ಕುಳ್ಳು ಯಾಕೆ ಕೊಡೋದಿಲ್ಲಮ್ಮ ಅಂದಾಗ, ಹಿಂದ ಯಪ್ಪ ನನಗೆ ಹಣ ಕೊಡ್ಲಿಕ್ಕೆ ದುಡ್ಡಿಲ್ಲ, ನನಗೆ ಗಂಡು ಫಲವನ್ನ ಕೊಡುವಂತ ಬಿಡದೆ ಕೊಡ್ಲಿಲ್ಲ, ಅದಕ್ಕೆ ಕುಳ್ಳು ಕೇಳಕತ್ತಿ. ಅಷ್ಟು ಸರಳ ನಾ ಕುಳ್ಳು ಕೊಡೋದಿಲ್ಲ ಅಂತ ಹೆಣ್ಣುಮಗಳು. ಅಷ್ಟು ಸರಳ ನಾನು ನಿಮಗೆ ಕುಳ್ಳು ಕೊಡೋದಿಲ್ಲ ಅಂದಾಗ ಮತ್ತೊಂದು ಮಾತು ನಡೀತಾರೆ, ಕುಳ್ಳು ಬೇಕು ಅನ್ನೋದೇ ನಿಮಗೆ ಕರೆ ಆದರೆ 1 ರೂಪಾಯಿಗೆ ಒಂದು ಕುಳ್ಳು. ಎಟ್ರೆ? ಹಾ, 1 ರೂಪಾಯಿಗೆ ಒಂದು ಕುಳ್ಳು. ಎಷ್ಟು ಕುಳ್ಳಿದ್ದಾವೆ? ಎಷ್ಟು ಕುಳ್ಳಿದ್ದಾವೆ? 1000 ಕುಳ್ಳುಗಳಿದ್ದಾವೆ. 1 ರೂಪಾಯಿಗೆ ಒಂದು ಕುಳ್ಳು, 1000 ಕುಳ್ಳಿದ್ದಾವೆ. 1 ರೂಪಾಯಿ ಕೊಟ್ಟರೆ ದಾಸಕ್ಕೆ ತೆಗೆದುಕೊಂಡು ಹೋಗ್ರಿ, ಇಲ್ಲಾಂದ್ರೆ ನಾನು ಕುಳ್ಳು ಕೊಡೋದಿಲ್ಲ. ಮಾತು ಕಠುವಾಗಿ ಬೀಳುತ್ತದೆ ಇಲ್ಲಿ. ಯಾವಾಗ ಹಿಂಗಾಯ್ತು ಆಯ್ತು ಅಂತ ತಿಳ್ಕೊಂಡು ಶರಣ ಬಸವೇಶ್ವರರು ಏನ್ ಹೇಳ್ತಾರೆ, ಆಯ್ತು ನಿನಗೆ ಒಳ್ಳೇದಾಗ್ಲಿ, 1 ರೂಪಾಯಿಗೆ ಒಂದು ಕುಳ್ಳೇ ಆಗಲಿ, 1 ರೂಪಾಯಿ ಒಂದು ಕುಳ್ಳು ಒಪ್ಕೊಂಡ್ರು ಶರಣರು, ಒಪ್ಕೊಂಡು ತಗೋತಾರೆ. ತೆಗೆದುಕೊಂಡು ಹೋಗೋದ್ರೊಳಗೆ ಫಲ ಕೊಡ್ಬೇಕು ಮೊದಲು ನನಗೆ. ನೋಡ್ರಿ ಎಟ್ಟ ಎಟ್ಟ ಧೈರ್ಯ ಹೆಣ್ಮಗಳಿಗೆ. ಧೈರ್ಯ ಅಂದ್ರೆ ಏನು? ಒಳಗೆ ಭಕ್ತಿಯಾರ, ಸೇವಾ ಮಾಡುವಂತ ಗುಣ ಅದ. ಬಡವಿ ಎದಳ, ಹಣ ಕೊಡ್ಲಿಕ್ಕಿಲ್ಲ, ಮಕ್ಕಳಾಗಿಲ್ಲ, ಮಕ್ಕಳ ಫಲ ಬೇಡಾಳ.
ಕುಳ್ಳು ತೆಗೆದುಕೊಂಡು ಹೋಗ್ರಿ, ನನಗೆ ಫಲ ಕೊಡ್ರಿ ಅಂದಾಗ ಶರಣರ ಹೃದಯ, ತಾಯಿ ಹೃದಯ ಯಾಕಾಗ್ಲಿ ಅಂತ ತಿಳ್ಕೊಂಡು, ನಿನಗ ಗಂಡು ಸಂತಾನ ಆಗ್ಲಿ ಅಂತ ತಿಳ್ಕೊಂಡು ಶರಣ ಬಸವೇಶ್ವರರ ಆಶೀರ್ವಾದವನ್ನು ಮಾಡಿದರೆ ಒಂದು ವರ್ಷದೊಳಗೆ ಗಂಡು ಮಗುವನ್ನ ಹೇರ್ತಾಳೆ, ಅಡಿತಾಳೆ ಹೆಣ್ಣ ಮಗಳು. ಇದು ಶರಣ ಬಸವೇಶ್ವರರ ಆಶೀರ್ವಾದ. ಇಂಥ ಆಶೀರ್ವಾದವನ್ನು ಶರಣರು ಮಾಡುತ್ತಾರೆ. ಇಂತಹ ಪವಾಡಗಳನ್ನು ಅನಂತ ಅನಂತ ರೀತಿಯಿಂದ ಶರಣ ಬಸವೇಶ್ವರರ ಪವಾಡಗಳನ್ನು ಮಾಡುತ್ತಾ ಮಾಡುತ್ತಾ ಹೊರಟಾರೆ. ಹೋಗುವಂತಹ ಸಂದರ್ಭದೊಳಗೆ ಅವ್ರ ಶರಣರ ವಿಚಾರಗಳು ಅನಂತ ರೀತಿಯ ಪವಾಡಗಳಿವೆ. ಹಿಂಗ ಪವಾಡಗಳು ಶರಣರು ಮಾಡ್ಲಕತ್ತಾರ. ಈ ಪವಾಡಗಳನ್ನ ನೋಡಿರುವಂತ ಒಂದಿಷ್ಟು ಜನಗಳು ಆಶ್ಚರ್ಯ ಪಡ್ತಾರೆ. ಶರಣರು ಬೇಡಿದವರಿಗೆ ಮಕ್ಕಳ ಅವರ ಫಲವನ್ನ ಕೊಡ್ತಾರೆ, ಅದು ಹ್ಯಾಂಗ ಅಂತ ತಿಳ್ಕೊಂಡು ಒಂದಿಷ್ಟು ಕುಹಕಿಗಳು ಇರುತ್ತಾರೆ. ಆದರೆ ಅಂತಹ ಮಾತುಗಳಿಗೆ ಶರಣರು ಕಿವಿಗೊಡುವುದಕ್ಕೆ ಸಮಯವಿಲ್ಲ. ಇಲ್ಲಿ ಹೆಂಗಿರ್ತಾರೆ ಅಂತಂದ್ರೆ, ಈ ತಾಯಿ ನಿಜವಾದ ಭಕ್ತಿಯಿಂದ ಗಂಡು ಮಗುವನ್ನ ಪಡಿತಾಳೆ. ನಾವು ಲೌಕಿಕರು ಬಹಳ ಕೆಟ್ಟಿದ್ದೀವಿ, ನಾವೆಲ್ಲ ಅಪಹಾಸ್ಯ ಮಾಡ್ತಕ್ಕಂಥವ್ರು ಇದ್ದೀವಿ. ಹೆಂಗಿರ್ತೀವಿ ಅಂದ್ರೆ, ಒಬ್ಬ ಸ್ವಾಮಿಗಳ ಬಳಿ ಒಬ್ಬ ಹುಡುಗ ಹೋಗ್ತಾನೆ. ಸ್ವಾಮಿಗಳ ಬಳಿ ಒಬ್ಬ ಹುಡುಗ ಹೋಗಿ ಏನಂತ ಕೇಳ್ತಾನ ಅಂದ್ರೆ, ಮಹಾತ್ಮರೇ, ನನಗ ಮಕ್ಕಳಾಗಿಲ್ಲ, ಮಕ್ಕಳ ಭಾಗ್ಯ ಕೊಡ್ರಿ. ಹುಡುಗ ಕೇಳಿದ ಹೋಗಿ ಸ್ವಾಮಿಗಳವರದು ವಾಣಿ ಬಹಳ ಸಿದ್ಧಿ ವಾಣಿ ಇತ್ತು. ಆಯ್ತು, ನಿನ್ನ ಮಕ್ಕಳ ಫಲ ಬೇಕಂದ್ರೆ ಒಂದು 5 ವಾರ ನಮ್ಮ ದೇವಸ್ಥಾನಕ್ಕೆ ಮಠಕ್ಕೆ ಬಂದು ಹೋಗ್ರಿ, ಮಕ್ಕಳಾಕ್ಕವ್ ನಿಮಗ ಅಂತ ಸ್ವಾಮಿಗಳು ಹೇಳ್ತಾರೆ. ಅವ 5 ವಾರನೂ ಬಂದು ಹೊಕ್ಕಾನ. 5 ವಾರ ಬಂದು ಹೋದ. 5ನೇ ವಾರ ಮುಗಿದ ಬಳಿಕ 6ನೇ ವಾರಕ್ಕೆ ಯಪ್ಪ ಮಕ್ಕಳಾಗಿಲ್ಲ. ಮಕ್ಕಳಾಗಿಲ್ಲ ಅಂದಾಗ ಇನ್ನೊಂದು 5 ವಾರ ನಡಿ. ಒಂದು ಸಾರಿ ಆ ಮಠಕ್ಕೆ ಬಂದು ಹೋದ್ರೆ ಮಕ್ಕಳಾಗ್ತಾರೆ, ಅಂತಹ ಶಕ್ತಿ ಮಠ ಅದು. ಯಾವಾಗ 5 ವಾರ ಹೋದ್ರು ಮಕ್ಕಳಾಗ್ಲಿಲ್ಲ, ಇನ್ನೊಂದು 5 ವಾರ ಬಂದು ಹೋಗು, ಮಕ್ಕಳಾಗ್ತವ ನಿನ್ನ ಖಂಡಿತವಾಗಿ ಅಂತ ಸ್ವಾಮಿಗಳು ಹೇಳ್ತಾರೆ. ಸ್ವಾಮಿಗಳು ಹೇಳಿದಾಗ ಮತ್ತೊಂದು 5 ವಾರ ನಡೀತಾನೆ ಅವನು. 5 ವಾರ ನಡ್ಕೊಂಡ ಮತ್ತೆ 5 ವಾರ ಆದ ಬಳಿಕ ಯಪ್ಪ ಮತ್ತೆ ಮಕ್ಕಳಾಗ್ಲಿಲ್ಲ, ಮಕ್ಕಳಾಗ್ಲಿಲ್ಲ. ಇನ್ನೊಂದು 5 ವಾರ, ಮತ್ತೊಂದು 5 ವಾರ ನಡ್ಕೊಂಡ, ಅದು 5 ವಾರ ಆದ ಬಳಿಕ ಮತ್ತೆ ಕೇಳಿದೆ, ಮಕ್ಕಳಾಗ್ಲಿಲ್ಲಪ್ಪ. ಯಾವಾಗ ಮಕ್ಕಳಾಗ್ಲಿಲ್ಲ ಅಂದ್ರೆ ಗುರುಗಳಿಗೆ ಆಶ್ಚರ್ಯ ಆಯ್ತು. ಹೇಳಿದ ಮಾತುಗಳ ಸಿದ್ಧಿ ಪುರುಷರು ಗುರುಗಳು ಮಕ್ಕಳಾಗಿಲ್ಲ ಅಂದಾಗ ಗುರುಗಳಂತಾರ ಅವಾಗ, ನಿನ್ನ ಹೆಂಡತಿ ಕರ್ಕೊಂಬ, ಸ್ವಲ್ಪ ನಿನ್ನ ಹೆಂಡತಿನ ನೋಡ್ಬೇಕು ನಾನು, ನಿನ್ನ ಹೆಂಡತಿನ ಕರ್ಕೊಂಡು ಬಾ ಅಂತ ಗುರುಗಳು ಯಾವಾಗ ಹೇಳಿದ್ರು, ಗುರುಗಳೇ ನನಗಿನ್ನು ಮದುವೆ ಆಗಿಲ್ಲ. ಒಂದು ಮದುವೆ ಆಗ್ಲಾರ್ದ ಮಕ್ಕಳಾಗಂದ್ರೆ ಎಲ್ಲಿಂದ ಬರ್ಬೇಕ್ರಿ? ಎಷ್ಟು ಅಪಹಾಸ್ಯವನ್ನ ನಾವೆಲ್ಲ ಮಾಡ್ತಕ್ಕಂಥವ್ರು ನಾವಿದ್ದೀವಿ. ಸಂತ ಮಹಾತ್ಮರಿಗೆ ನಾವೆಲ್ಲ ಅಪಹಾಸ್ಯವನ್ನು ಮಾಡುವಂಥದ್ದಲ್ಲ. ಹಿಂಗ ನಮ್ಮ ಶರಣ ಬಸವೇಶ್ವರರು.